ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಗ್ಗೆನೇ ಬೇಗ ಎದ್ದಿದ್ದೆ, ಅಕ್ಷಯ ತಿಥಿ ಇರೋದ್ರಿಂದ, ಶುಕ್ರವಾರ ಬೇರೆ ಅದರಲ್ಲಿ, ಅದಕ್ಕೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಇವತ್ತು ನೋಡಿ, ನಾನು ನೈಟು ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಟಿದ್ದೆ. ಈಗ ಅದನ್ನು ಒಂದು ಒಳ್ಳೆ ಪ್ರೋಟೀನ್ ಮಿಲ್ಕ್ ಮಾಡ್ತಾಯಿದ್ದೀನಿ. ನಾನು ವಾರದಲ್ಲಿ ಒಂದು ದಿವಸ ಈ ಥರ ನಾನು ಮಕ್ಕಳು ಎಲ್ಲರೂ ಈ ಥರ ತೊಗೊತೀರಿ. ಇದರಲ್ಲಿ ಒಳ್ಳೆ ರಿಚ್ ಪ್ರೋಟೀನ್ ಸಿಗುತ್ತೆ ಈ ಥರ ತೊಗೊಳೋದ್ರಿಂದ. ಬನ್ನಿ, ಇವಾಗ ಇದನ್ನು ಒಂದು ಪ್ರೋಟೀನ್ ಮಿಲ್ಕ್ ಮಾಡ್ತಾಯಿದ್ದೀನಿ. ಇದು ಆಪ್ರಿಕಾಟಲ್ಲಿ ಬೀಜ ಇರುತ್ತೆ, ಅದಕ್ಕೋಸ್ಕರ ಫಸ್ಟ್ ಇದೆಲ್ಲ ತೊಗೊಂಡು ಇದರಲ್ಲಿ ಬೀಜ ಎಲ್ಲ ತೊಗೊಬಿಡೋಣ. ಇದರಲ್ಲಿ ಬೀಜ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಈಗ ಇದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಮತ್ತು ಇದು ವಾಲ್ನಟ್ಟು ಮತ್ತು ಕುಂಬಳೆ ಬೀಜ ಮತ್ತು ಸೂರ್ಯಕಾಂತಿ ಬೀಜ. ಇದೇನಿಲ್ಲ ಅಂದರೂ ಒಂದು ಐದು ಜನ ತೊಗೋಬೋದು, ಅಷ್ಟು ಪ್ರೋಟೀನ್ ಮಿಲ್ಕ್ ಆಗುತ್ತೆ ಇದರಲ್ಲಿ. ಕೆಲವರು ಇನ್ನೂ ಬಾದಾಮಿ ಮತ್ತು ಇನ್ನೂ ಬಾಳೆಹಣ್ಣು ಎಲ್ಲ ಹಾಕ್ತಾರೆ, ನಾನು ಆದರೆ ಅದೆಲ್ಲ ಹಾಕ್ತಾಯಿಲ್ಲ, ಇಷ್ಟಾದರೆ ಸಾಕು ನಮಗೆ. ಬನ್ನಿ, ಈಗ ನಾನು ಇದನ್ನು ನೈಸಾಗಿ ರುಬ್ಕೊ ಬರ್ತಾಯಿದ್ದೀನಿ. ನೋಡಿ, ಈಗ ಚೆನ್ನಾಗಿ ನೈಸಾಗಿ ರುಬ್ಕೊ ಬಂದಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ತುಂಬ ಗಟ್ಟಿ ಇದ್ದರೂ ಕುಡಿಯೋಕ್ಕಾಗಲ್ಲ. ನಾನು ಹೊರಗಡೆಯಿಂದ ಮಕ್ಕಳಿಗೆ ಯಾವುದೇ ಥರ ಪ್ರೋಟೀನ್ ಪೌಡ್ರೆಲ್ಲ ಕೊಡೋದಿಲ್ಲ, ಮನೆಯಲ್ಲೇ ನ್ಯಾಚುರಲಾಗಿ ಈ ಥರ ಮಾಡಿಕೊಟ್ಬಿಡ್ತೀನಿ. ವಾರಕ್ಕೆ ಒಂದು ಸರಿ ತೊಗೊಂಡ್ರೆ ಸಾಕು, ಅಷ್ಟು ಪ್ರೋಟೀನ್ ಇದೆ ಇದರಲ್ಲಿ. ಬನ್ನಿ, ಈಗ ಇದನ್ನು ನಾನು ಒಂದು ಬಟ್ಲಿಗೆ ಹಾಕ್ಕೊತೀನಿ. ನೋಡಿ, ಪ್ರೋಟೀನ್ ಮಿಲ್ಕ್ ಯಾವ ಥರ ಇರುತ್ತೋ ಅದೇ ಥರ ಕಲರಲ್ಲಿದೆ. ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಇದಕ್ಕೆ. ಮತ್ತು ಜಿಮ್ಗೋಗೋರೆಲ್ಲ ಇದನ್ನು ತೊಗೋಬೋದು, ಒಳ್ಳೆ ರಿಚ್ ಪ್ರೋಟೀನ್ ಇರುತ್ತೆ, ಅವ್ರಿಗಂತೂ ಚೆನ್ನಾಗಿದ್ದು ಒಳ್ಳೆ ವರ್ಕಾಗುತ್ತೆ. ನೋಡಿ, ಇದೊಂದು ಐದು ಜನ ಆರು ಜನ ತೊಗೋಬೋದು, ಅಷ್ಟಾಗಿದೆ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೋಡಿರಿ ಈ ಥರ ಇದ್ದರೆ ಕರೆಕ್ಟಾಗಿರುತ್ತೆ. ಇದನ್ನು ಕುಡಿದ್ಬಿಟ್ಟು ಇದ್ರ ಮೇಲೆ ಒಂದು ಅವರ್ ಆದಮೇಲೆ ಒಂದು ದೋಸೆ ತೊಗೊಂಡ್ರೆ ಸಾಕು, ಎರಡು ದೋಸೆನೂ ತಿನ್ನೋಕ್ಕಾಗಲ್ಲ.
ನೋಡಿದ್ರಲ್ವ, ಮನೆಯಲ್ಲೇ ಪ್ರೋಟೀನ್ ಮಿಲ್ಕ್ ನಾನು ಯಾವ ಥರ ಮಾಡ್ಕೊತೀನಿ ಅಂತ. ಈಗ ಇದನ್ನು ಕುಡಿದ್ಬಿಟ್ಟು ಒಂದು ಅರ್ಧ ಅವರ್ ಆದಮೇಲೆ ಇನ್ನೂ ತಿಂಡಿಗೆ ಏನು ಅಂತ ಪ್ಲ್ಯಾನ್ ಮಾಡಿಲ್ಲ, ಬನ್ನಿ ಆಮೇಲೆ ನೋಡೋಣ ಏನು ಅಂತ. ಫ್ರೆಂಡ್ಸ್ ನೋಡಿ, ಈಗ ಟಿಫನ್ ಎಲ್ಲ ಮುಗೀತು. ಟಿಫನ್ಗೆ ಏನಿಲ್ಲ, ಒಂದೊಂದು ದೋಸೆ ಹಾಕ್ಕೊಂಡು ತಿಂದ್ರಿ ಅಷ್ಟೇ. ಯಾಕಂದರೆ ಪ್ರೋಟೀನ್ ಮಿಲ್ಕ್ ಕುಡ್ದಿದ್ರಲ್ವ, ಹಾಗಾಗಿ ತುಂಬ ಏನು ಹೊಟ್ಟೆ ಹಸಿವಾಗಲಿಲ್ಲ. ಈಗ ನಾನು ಒಂದು ಸ್ವಲ್ಪ ಇವತ್ತು ಅಕ್ಷಯ ತಿಥಿ ಇರೋದ್ರಿಂದ ಸ್ವಲ್ಪ ಅಕ್ಕಿ ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿ ಇವತ್ತು ಅಕ್ಕಿ ಪಾಯಸ ಮಾಡಿದ್ರೆ ಒಳ್ಳೆ ತುಂಬಾ. ಅದಕ್ಕೋಸ್ಕರ ನೋಡಿ, ಚಿಕ್ಕ ಕಪ್ಪಲ್ಲಿ ಒಂದೇ ಒಂದು ಕಪ್ಪಾಗೋಷ್ಟು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಬರ್ತೀನಿ. ಇದು ನೋಡಿ, ರವೆ ಥರ ಪೌಡ್ರ್ ಮಾಡ್ಕೊಬಂದಿದ್ದೀನಿ. ಬನ್ನಿ ಇವಾಗ ಪಾಯಸ ಮಾಡೋಣ. ಈಗ ನಾನು ಸ್ವಲ್ಪ ಫಸ್ಟು ಅಕ್ಕಿನ ಸ್ವಲ್ಪ ಹುರ್ಕೊತಾ ಇದ್ದೀನಿ, ಪೌಡ್ರ್ ಮಾಡಿರೋದನ್ನ. ಈ ಥರ ಹುರ್ಕೊಂಡು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಪಾಯಸ. ಈಗ ಇದಕ್ಕೆ ಸ್ವಲ್ಪನೇ ತುಪ್ಪ ಹಾಕ್ಕೊತೀನಿ. ನೋಡಿ, ಸ್ವಲ್ಪನೇ ಈ ಥರ ತುಪ್ಪದಲ್ಲಿ ಹುರಿಯೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನೀಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿದ್ದೀನಿ. ಈಗ ಈ ರವೆ ಥರ ಮಾಡ್ಕೊಂಡಿದ್ನಲ್ಲ ಅಕ್ಕಿನ, ಇದನ್ನು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಇದನ್ನು ನಾನು ಒಂದು ಎರಡು ನಿಮಿಷ ಹುರ್ಕೊಂಡಿದ್ದೀನಿ, ಇಷ್ಟಾದರೆ ಸಾಕು. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಬಟ್ಲಿಟ್ಕೊಂಡು ಒಂದು ಕಾಲು ಲೀಟ್ರ್ ಹಾಲು, ನೋಡಿ ಕರೆಕ್ಟಾಗಿ ಈ ಗ್ಲಾಸ್ ಒಂದು ಕಾಲು ಲೀಟ್ರ್ ಹಿಡಿತೈತೆ, ಇಷ್ಟು ಹಾಕ್ಕೊತ ಇದ್ದೀನಿ. ಇದಕ್ಕೇನೆ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ಹಾಲಿಗೆ ಒಂದು ಗ್ಲಾಸ್ ನೀರು. ಈಗ ಇದು ಚೆನ್ನಾಗಿ ಕುದಿಯೋಕೆ ಬಿಡ್ತಾಯಿದ್ದೀನಿ ಹಾಲನ್ನ. ಒಂದು ತಟ್ಟೆ ಮುಚ್ಚಿ ಒಂದು ಐದು ನಿಮಿಷ ಬಿಡ್ತೀನಿ. ನೋಡಿ, ಈಗ ಹಾಲು ಚೆನ್ನಾಗಿ ಕಾದಿದೆ. ಈಗ ನಾನು ಹುರಿದಿಟ್ಕೊಂಡಿರೋಂಥ ಅಕ್ಕಿಯನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಈಗ ಇದನ್ನು ಚೆನ್ನಾಗಿ ಒಂದು ಐದು ನಿಮಿಷ ಬಿಡ್ತಾ ಇದ್ದೀನಿ, ಬೇಯಬೇಕಲ್ಲ ಅದಕ್ಕೋಸ್ಕರ. ತಿರುವು ಕೊಟ್ಕೊಂಡಿರ್ಬೇಕು, ಇಲ್ಲಾಂದರೆ ತಲ ಹಿಡಿದು ಬಿಡುತ್ತೆ ಇದು. ನೋಡಿ, ಈಗ ಇದು ಐದು ನಿಮಿಷ ಆಗಿದೆ. ಈಗ ಇದಕ್ಕೆ ನಾನು ಒಂದು ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೆ, ಅದನ್ನು ಈಗ ಸೇರಿಸ್ತಾ ಇದ್ದೀನಿ. ಸ್ವೀಟ್ ಜಾಸ್ತಿ ಬೇಕಾದರೆ ಇನ್ನೂ ಹಾಕ್ಕೋಬೋದು, ಇಲ್ಲಾಂದರೆ ನೋಡ್ಕೊಂಡು ಹಾಕ್ಕೋಬೋದು. ತುಂಬಾ ಟೇಸ್ಟ್ ಆಗಿರುತ್ತೆ ಈ ಪಾಯಸ. ನಿಮಗೆ ಇಷ್ಟು ಗಟ್ಟಿ ಬೇಡ ಅಂದರೆ ಇನ್ನೂ ಕೂಡ ಸ್ವಲ್ಪ ಹಾಲು ಹಾಕ್ಕೋಬೋದು. ಈಗ ಪಾಯಸ ರೆಡಿಯಾಗಿದೆ. ಈಗ ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಪಕ್ಕಕ್ಕೆ ಇಟ್ಕೊಳ್ಳೋಣ ಇದನ್ನು. ಸ್ವಲ್ಪ ಬಿಸಿಯಾಗಿದೆ. ನಾನೀಗ ಇದಕ್ಕೆ ಸ್ವಲ್ಪ ಗೋಡಂಬಿ, ಸ್ವಲ್ಪ ಗ್ರೇಪ್ಸ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಇದಾಗಿದೆ. ಈಗ ಇದನ್ನು ಪಾಯಸಕ್ಕೆ ಹಾಕ್ತಾಯಿದ್ದೀನಿ.
ನೋಡಿ, ಅಕ್ಕಿ ಪಾಯಸ ರೆಡಿಯಾಗಿದೆ. ಬೆಲ್ಲ ಹಾಕಿರೋದ್ರಿಂದ ತುಂಬಾ ಟೇಸ್ಟ್ ಆಗಿರುತ್ತೆ ಈ ಪಾಯಸ. ಈಗ ನಾನು ಇದನ್ನು ಸ್ವಲ್ಪ ಫಸ್ಟು ದೇವ್ರ ಹತ್ರ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ, ಆಮೇಲೆ ನಾವು ತೊಗೊತೀರಿ. ಈಗ ತುಂಬಾ ರುಚಿಯಾದ ಅಕ್ಕಿ ಪಾಯಸ ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.